ಹಾಯ್, ಹಲೋ, ಮತ್ತೊಮ್ಮೆ Spoorthi Academy Shikaripuraದಿಂದ ಸ್ನೇಹಿತರೆ, ಇವತ್ತು ಬಹುಮುಖ್ಯವಾಗಿರ್ತಕ್ಕಂಥ ಒಂದು ವಿಡಿಯೋ ನಿಮ್ ಮುಂದೆ ತರ್ತಾ ಇದ್ದೀನಿ. ಅದೇನೆ ಪಂಡಿತ ರಮಾಬಾಯಿ ಆರ್ಯ ಮಹಿಳಾ ಸಮಾಜದ ಸ್ಥಾಪಕಿ ಮತ್ತು ಶಾರದಾ ಸದನದ ಸಂಸ್ಥಾಪಕಿಯಾಗಿರ್ತಕ್ಕಂತಹ ಶ್ರೀಯುತರ ವಿಡಿಯೋವನ್ನ ನಿಮಗೋಸ್ಕರ ಪರಿಚಯಿಸ್ತಾ ಇದ್ದೀನಿ. ಇದು ಇಷ್ಟನೇ, ನಮ್ಮ ಭಾರತದಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಹೋರಾಟಗಳನ್ನು ಮಾಡಿದಂತಹ ಪಂಡಿತ ರಮಾಬಾಯಿ ಅವರ ವಿಚಾರ. ಸೊ ನವದುರ್ಗೆಯರ ಪೂಜೆಯ ಆರಾಧನೆ ನಡೀತಾ ಇದೆ ದಸರಾದ. ಸೊ ಈ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಶುಭಾಶಯಗಳನ್ನು ಹೇಳೋದ್ರ ಜೊತೆಗೆ ನಾವು ಕೂಡ ದೇಶಕ್ಕಾಗಿ ಹೋರಾಡಿರ್ತಕ್ಕಂಥ ನವದುರ್ಗೆಯರನ್ನ, ಶಕ್ತಿ ಹೋರಾಟಗಾರರನ್ನ ನಿಮ್ಗೋಸ್ಕರ ಪರಿಚಯಿಸೋ ಕೆಲಸ. ಇವತ್ತಿನ ಮೊದಲ ವಿಡಿಯೋದಲ್ಲಿ ಪಂಡಿತ ರಮಾಬಾಯಿ ಅವರ ವಿಚಾರ, ಆರ್ಯ ಮಹಿಳಾ ಸಮಾಜ ಮತ್ತು ಶಾರದಾ ಸದನದ ಸ್ಥಾಪಕಿ. ಸೊ ಸ್ಫೂರ್ತಿ ಅಕಾಡೆಮಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಅತ್ಯುತ್ತಮವಾಗಿರ್ತಕ್ಕಂಥ ವಿಡಿಯೋಗಳನ್ನ ಕೊಡ್ತಾ ಇದೆ. ಜೊತೆಗೆ ಕಾಣ್ತಾ ಇರೋ QR code ನ ಸ್ಕ್ಯಾನ್ ಮಾಡಿ ಅಥವಾ ಗೂಗಲ್ ಪೇ ನಂಬರ್ ಮುಖಾಂತರ ನೀವೆಲ್ಲ ಈ ಚಾನಲ್ಗೆ ಬಿಗ್ಗೆಸ್ಟ್ ಲೆವೆಲ್ನ ಧನ ಸಹಾಯ ಮಾಡಿದ್ರೆ ಈ ಚಾನೆಲ್ನ ಒಂದು ಬ್ಯೂಟಿಫುಲ್ ಲೆವೆಲ್ಗೆ ತಗೊಂಡು ಹೋಗ್ಬೇಕು ಅಂತಿದೀವಿ. ಸೊ ಬನ್ನಿ, ಪ್ರಶ್ನೆ ಒಂದು ಈ ರೀತಿ ಇದೆ. ಪಂಡಿತ ರಮಾಬಾಯಿ ಬಗ್ಗೆ ಈ ಕೆಳಗಿನವುಗಳಲ್ಲಿ ಯಾವುದು ಸರಿಯಲ್ಲ ಅಂತ. ಇದೊಂದು ಬ್ಯೂಟಿಫುಲ್ ಆದ ಕ್ವಶನ್ಸ್, ಸರಿಯಾಗಿ ನೋಡ್ಕೊಳ್ಳಿ. ಇದು ಬಂದಿರೋದ್ರಿಂದ ಇವತ್ತಿನ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಎ ಆಪ್ಷನ್ ಇದೆ ನೋಡಿ, the high caste Hindu women ಎಂಬ ಪುಸ್ತಕವನ್ನ ಬರೆದಿದ್ದಾರೆ ಅಂತ. ಇವಳು ಇಸ್ಲಾಂ ಧರ್ಮವನ್ನ ಸ್ವೀಕರಿಸಿದಳು ಅಂತ. ಚಿಕ್ಕ ವಯಸ್ಸಿನಲ್ಲೇ ಸಂಸ್ಕೃತದ ಮೇಲೆ ಅವಳಿಗೆ ಉತ್ತಮವಾದ ಪಾಂಡಿತ್ಯದಿಂದಾಗಿ ಪಂಡಿತ ಎಂಬ ಬಿರುದನ್ನ ನೀಡಲಾಯಿತು ಅಂತ. ನಂಬರ್ ಡಿ ಆಪ್ಷನ್ ಇದೆ, ಅವರು ಆರ್ಯ ಮಹಿಳಾ ಸಮಾಜವನ್ನ ಸ್ಥಾಪಿಸಿದರು ಅಂತ. ಹಂಗಾಗಿ ನಾಲ್ಕು ಆಪ್ಷನ್ಸ್ ಅಲ್ಲಿ ನೀವು ನೋಡಬಹುದಾದಂತ ಉತ್ತರ ಅಂದ್ರೆ ಆಪ್ಷನ್ ಬಿ, ಯಾವುದು ಸರಿಯಲ್ಲ ಅಂತ ಕೇಳಿರೋದ್ರಿಂದ ಇಲ್ಲಿ ಹೇಳ್ತಾ ಇದ್ದೀನಿ ಆಪ್ಷನ್ ಬಿ, ಇವಳು ಇಸ್ಲಾಂ ಧರ್ಮವನ್ನ ಸ್ವೀಕರಿಸಿದಳು ಅಲ್ಲ, ಇವರು ಕ್ರಿಶ್ಚಿಯನಿಟಿಯನ್ನ ಸ್ವೀಕಾರ ಮಾಡ್ತಾರೆ. ಓಕೆ, ಸೊ ಬನ್ನಿ ಇವ್ರ ಬಗ್ಗೆ ತಿಳ್ಕೊಳ್ಳೋಣ. ಪಂಡಿತ ರಮಾಬಾಯಿ ಅವರು ಸಾಮಾಜಿಕ ಕಾರ್ಯಕರ್ತೆ, ಶಿಕ್ಷಣ ತಜ್ಞೆ ಹಾಗೂ ಪಂಡಿತ್ ರಮಾಬಾಯಿ ಇಂದಿನ ಕರ್ನಾಟಕದ ನಮ್ಮ ಕರಾವಳಿ ಕೆನರಾ ಜಿಲ್ಲೆಯಲ್ಲಿ ಜನಿಸಿದವರು. ನೆನ್ಪಿಟ್ಕೊಳ್ಳಿ, ಇವ್ರದ್ದು ಬಹಳ ವಿಶೇಷವಾಗಿ ಈ ಪಂಡಿತ್ ರಮಾಬಾಯಿ ಅವ್ರ ಬಗ್ಗೆ ಆ ಕಾಲಕ್ಕೆ ಒಂದು ದೊಡ್ಡ ತರ್ಕವೇ ನಡೆದೋಗಿದ್ದಂತ ಒಂದು ಟೈಮ್ ಅದು. ಯಾಕೆ ಅಂತಂದ್ರೆ ಕ್ರಿಶ್ಚಿಯನಿಟಿಯನ್ನ ಸ್ವೀಕಾರ ಮಾಡಿದ್ಮೇಲೆ ಇವ್ರು ಮಾಡುವಂತ ಎಲ್ಲ ಕೆಲಸಗಳ ಹಿಂದೆ ಧರ್ಮ ಪರಿವರ್ತನೆ ಕೆಲಸ ಮಾಡ್ತಾರೆ, ಅದಕ್ಕೋಸ್ಕರ ಇವೆಲ್ಲ ಮಾಡ್ತಾ ಇದ್ದಾರೆ ಅನ್ನುವಂತ ಅವಹೇಳನ ಇವ್ರ ಮೇಲೆ ಇತ್ತು. ಆದ್ರೆ ನಿಜವಾಗ್ಲೂ ಅವ್ರು ಯಾವುದೋ ಆ ತರದ ಕೆಲಸವನ್ನು ಮಾಡದೇ ಇದ್ರು ಕೂಡ ಹೋರಾಟ ಸಾಮಾಜಿಕವಾಗಿ ಭಾರತದಲ್ಲಿ ಬದಲಾವಣೆ ತರಬೇಕು, ಮಹಿಳೆಯರ ಸ್ವಾತಂತ್ರ್ಯ, ಸ್ವಾಭಿಮಾನ ಮತ್ತು ಅವರಿಗೆ ಬೇಕಾಗಿರ್ತಕ್ಕಂಥ ಆರೋಗ್ಯ ಮತ್ತು ಶಿಕ್ಷಣದ ಬಗ್ಗೆ ಹೋರಾಟ ಮಾಡಿದಂತಹ ಶ್ರೇಷ್ಠ ಮಹಿಳೆ ಪಂಡಿತ ರಮಾಬಾಯಿ. ಸೊ ಹಾಗಾಗಿ ಪಂಡಿತ್ ರಮಾಬಾಯಿ ಅವರು 1858 ಮರಾಠಿ ಕುಟುಂಬದಲ್ಲಿ ಜನಿಸ್ತಾರೆ, ರಾಮಡೋಂಗ್ರೆ ಅಂತಕ್ಕಂಥ ಪ್ರದೇಶದಲ್ಲಿ. ಅವ್ರ ತಂದೆ ಸಂಸ್ಕೃತ ವಿದ್ವಾಂಸರಾಗಿದ್ರು ಮತ್ತು ರಮಾಬಾಯಿ ಆರಂಭದಲ್ಲಿ ಸಂಸ್ಕೃತವನ್ನ ಕೂಡ ಕಲಿತಾರೆ. ಆದ್ರೆ ವೆರಿ ಇಂಟ್ರೆಸ್ಟಿಂಗ್, ಇವರ ಹೆಸರು ಮುಂದೆ ಪಂಡಿತ ಅಂತ ಬಿರುದಿದೆ, ಅದು ನಿಮ್ಗೆ ಗೊತ್ತಿರ್ಬೇಕಲ್ವಾ? ಸೊ ಪಂಡಿತ ಅಂತ ಬಿರುದು ಇವ್ರಿಗೆ ಬಂದಿದ್ ಹೇಗೆ?
ನೋಡಿ, 1877ರ ಸಮಯ ಅದು. ಬರಗಾಲದ ಸಮಯದಲ್ಲಿ ಆಕೆ ಪೋಷಕರು ನಿಧನರಾಗ್ತಾರೆ. ಆ ನಂತರ ಅವರು ರಮಾಬಾಯಿ ಮತ್ತೆ ಅವರ ಸಹೋದರರು ದೇಶಾದ್ಯಂತ ಪ್ರವಾಸವನ್ನು ಮಾಡ್ತಾ ಹೋಗ್ತಾ ಇದ್ರು. ಸೊ ಈ ಸಂದರ್ಭದಲ್ಲಿ ವಿದ್ವಾಂಸರಾಗಿದ್ದ ಇವರ ಖ್ಯಾತಿಯನ್ನ ಒಂದು ತಿಳ್ಕೊಂಡಂತ ಜನರು ಕಲ್ಕತ್ತಾವನ್ನ ತಲುಪಿದಾಗ ಕಲ್ಕತ್ತಾ ವಿಶ್ವವಿದ್ಯಾಲಯ ಇವರನ್ನ ಒಂದು ಉಪನ್ಯಾಸವನ್ನ ನೀಡ್ಲಿಕ್ಕೋಸ್ಕರ ಕರ್ಸ್ಕೊಳ್ತಾರೆ. ಎಷ್ಟು ಅದ್ಭುತವಾದ ಉಪನ್ಯಾಸ ಅಂತಂದ್ರೆ, ಕಲ್ಕತ್ತಾ ವಿಶ್ವವಿದ್ಯಾಲಯದ ಆ ಉಪನ್ಯಾಸವನ್ನ ಬಹಳ ಅತ್ಯುತ್ತಮವಾಗಿ ಇವರು ಕೊಡ್ತಾರೆ. ಸಂಸ್ಕೃತದಲ್ಲಿ ಅವರ ಪಾಂಡಿತ್ಯವನ್ನ ಅದ್ಭುತವಾಗಿ ಅವತ್ತಲ್ಲಿ ಪ್ರದರ್ಶನ ಮಾಡ್ತಾರೆ. ಹಾಗಾಗಿ ಸಂಸ್ಕೃತದಲ್ಲಿನ ಅವರ ಪಾಂಡಿತ್ಯದ ಕಾರಣದಿಂದಾಗಿನೇ ಅವರ ಹೆಸರಿನ ಮುಂದೆ ಪಂಡಿತ ಅನ್ನುವ ಬಿರುದು ಕೂಡ ಬಂತು. ಅವತ್ತಿಂದ ಪಂಡಿತ್ ರಮಾಬಾಯಿ ಅನ್ನುವ ಹೆಸರು ಅವ್ರಿಗೆ ಸೇರ್ತಾ ಹೋಯ್ತು. ಮತ್ತೊಂದು ವಿಚಾರ ಇದೆ, ಅವರಿಗೆ ಸರಸ್ವತಿ ಅಂತ ಬಿರುದು ಕೂಡ ಇತ್ತು. ಹೇಗೆ ಅಂತ, ಪಂಡಿತ್ ರಮಾಬಾಯಿ ಸರಸ್ವತಿ ಅಂತಾನೆ ಅವ್ರದ್ದು ಪೂರ್ಣ ಹೆಸರು. ಹಾಗಾಗಿ ಯಾಕೆ ಬಂತು ಅಂದ್ರೆ ಸೇಮ್ ಅದೇ ಮ್ಯಾಟರ್, ವಿವಿಧ ಸಂಸ್ಕೃತ ಪಠ್ಯಗಳ ಜ್ಞಾನ ಮತ್ತು ವ್ಯಾಖ್ಯಾನಗಳಿಂದಾಗಿ ಆಕೆಗೆ ಸರಸ್ವತಿ ಎನ್ನುವ ಬಿರುದನ್ನ ಅವತ್ತು ನೀಡಲಾಗತ್ತೆ. ಖ್ಯಾತ ಸಮಾಜ ಸುಧಾರಕ ಹಾಗೂ ಅವತ್ತಿನ ಬ್ರಹ್ಮ ಸಮಾಜದ ಶ್ರೇಷ್ಠ ಹೋರಾಟಗಾರರು, ಸುಧಾರಣ್ ಬ್ರಹ್ಮ ಸಮಾಜದ ಬಗ್ಗೆ ಇಡೀ ಭಾರತದಲ್ಲಿ ದೊಡ್ಡದಾಗಿರ್ತಕ್ಕಂಥ ವಿಚಾರವನ್ನ ಪ್ರಕಟಿಸಿರ್ತಕ್ಕಂಥ ಶ್ರೀಯುತರಲ್ಲಿ ಕೇಶವ್ ಚಂದ್ರಸೇನ್ ಅವರ ಒಂದು ಗಮನಕ್ಕೆ ಬರ್ತಾರೆ ಇವರು. ಹಾಗಾಗಿ ಕೇಶವ್ ಚಂದ್ರಸೇನ್ ಅವರ ಅತ್ಯುತ್ತಮವಾಗಿರ್ತಕ್ಕಂತಹ ತರಬೇತಿಯಲ್ಲಿ ಪಳಗ್ತಾರೆ. ಮುಂದೆ ಇವರಿಗೆ ವೇದಗಳ ಪ್ರತಿಗಳನ್ನ ನೀಡಲಾಗತ್ತೆ. ಕೇಶವ್ ಚಂದ್ರಸೇನ್ ಅವರಿಂದ ಈ ತರದ ವೇದಗಳ ಪ್ರತಿಯನ್ನ ಪಡೆದಂತ ಇವರು ಮುಂದೆ ಭಾರತದಲ್ಲಿ ಅತ್ಯಂತ ಹೆಚ್ಚಿನ ಸುಧಾರಣೆಗಳನ್ನ ಮಾಡೋದಕ್ಕೆ ಪ್ರಯತ್ನವನ್ನ ಪಡ್ತಾ ಹೋಗ್ತಾರೆ. 1880ರಲ್ಲಿ ಸ್ನೇಹಿತರೆ ಮರಿಬೇಡಿ, ರಮಾಬಾಯಿ ಅವರು ಬೆಂಗಾಲಿ ವಕೀಲ ಬಿಪಿನ್ ಬಿಹಾರಿ ಮೆದ್ವಿ ಅವರನ್ನ ವಿವಾಹವಾಗ್ತಾರೆ. ನೋಡಿ, ಆ ಕಾಲಕ್ಕೆ ಒಂದು ಅಂತರ್ಜಾತಿ ವಿವಾಹ ಆಗೋದು ಅಂತಂದ್ರೆ ತುಂಬಾ ದೊಡ್ಡ ಸಾಧನೆ, ಕೆಲಸ ಮತ್ತು ಹೋರಾಟವೂ ಹೌದು. ಯಾಕೆಂದ್ರೆ ಅವತ್ತಿನ ನಮ್ಮ ಸಮಾಜ ಬಹಳ ಅತ್ಯುತ್ತಮವಾಗಿರ್ತಕ್ಕಂತಹ ಒಂದು ರೀತಿಯ ಸಾಂಪ್ರದಾಯಗಳ ನೆಲೆಯಲ್ಲಿತ್ತು. ಆರ್ಥೋಡಾಕ್ಸಿಸ್ ಅಂತ ಏನ್ ಕರಿತೀವಿ, ಸಂಪ್ರದಾಯಬದ್ಧವಾಗಿ ನಡೀತಾ ಇತ್ತು. ಅಂಥದ್ರಲ್ಲೇ ಒಬ್ಬ ಮಹಿಳೆ ಬೆಂಗಾಲಿ ವಕೀಲ ಬಿಪಿನ್ ಬಿಹಾರಿ ಮೆದ್ವಿ ಅವರನ್ನ ಮದುವೆ ಆದಾಗ, ಅಂತರ್ಜಾತಿ ವಿವಾಹವನ್ನಾಗ್ತಾ ಇದೀವಿ ಅಂದಾಗ ಬಹಳ ಇವ್ರ ಬಗ್ಗೆ ದೊಡ್ಡ ಹೋರಾಟವೇ ನಡೆದಿತ್ತು. ಆದ್ರೂ ಇದೊಂದು ದಿಟ್ಟ ಕ್ರಮವಾಗಿ ಅವರದನ್ನ ಸ್ವೀಕಾರ ಮಾಡ್ತಾರೆ. ಹಾಗಾಗಿ ಇದನ್ನ ಒಂದು ನಾಗರಿಕ ವಿವಾಹ ಅಂತಲೂ ಕೂಡ ಅವತ್ತಿನ ಕನ್ಸಿಡರ್ ಆಗತ್ತೆ. ಇದಾದ ನಂತರ ಪತಿ ಸ್ವಲ್ಪ ಕಾಲದಲ್ಲಿ ಮರಣ ಹೊಂದ್ತಾರೆ. ಮರಣ ಹೊಂದಿದ ಮೇಲೆ ರಮಾಬಾಯಿ ಅವರು ಪುಣೆನಲ್ಲಿ ಆರ್ಯ ಮಹಿಳಾ ಸಮಾಜವನ್ನ ಪ್ರಾರಂಭಿಸ್ತಾರೆ. ನೆನ್ಪಿಟ್ಕೊಳ್ಳಿ, ಕೇಶವ್ ಚಂದ್ರ ಸೇನ್ ಅವರ ಸಹವಾಸಕ್ಕೆ ಬರ್ತಾರೆ, ವಕೀಲಿ ವೃತ್ತಿ ಮಾಡ್ತಿದ್ದವ್ರನ್ನ ಮದುವೆ ಆಗ್ತಾರೆ, ತದಕ್ಷಣ ಮರಣ ಹೊಂದ್ತಾರೆ. ನೆಕ್ಸ್ಟ್ ಅವ್ರು ಪುಣೆಗೆ ಬರ್ತಾರೆ. ಇಲ್ಲಿನ ಒಂದು ಬೆಳವಣಿಗೆಗಳನ್ನು ಗಮನಿಸಿದಾಗ ಆರ್ಯ ಮಹಿಳಾ ಸಮಾಜವನ್ನ ಪ್ರಾರಂಭಿಸಬೇಕು ಅಂತ ಅವ್ರಿಗೆ ಅನ್ಸ್ತದೆ. ಆರ್ಯ ಮಹಿಳಾ ಸಮಾಜವನ್ನ ಪ್ರಾರಂಭಿಸ್ತಾರೆ. ಈ ಸೊಸೈಟಿಯನ್ನ ಅವರು ಸ್ಥಾಪನೆ ಮಾಡಿದ ಉದ್ದೇಶ ಎಷ್ಟನೇ, ಮಹಿಳೆಯರಿಗೆ ಶಿಕ್ಷಣವನ್ನ ನೀಡೋದು ಮತ್ತೆ ಬಾಲ್ಯ ವಿವಾಹ ಅಂತ ಏನು ಪದ್ಧತಿ ನಡೀತಾ ಇದೆ ಅದನ್ನ ವಿರೋಧಿಸಿ ಮತ್ತು ಅದರ ವಿರುದ್ಧ ಹೋರಾಟ ಮಾಡುವಂತ ಕೆಲಸ ಅವರು ಮಾಡಬೇಕು ಅನ್ನೋದೇ ಅವ್ರ ಉದ್ದೇಶ ಆಗಿತ್ತು. ಹಂಗಾಗಿ ರಮಾಬಾಯಿ ಅವರು ಭಾರತದಾದ್ಯಂತ ಸಂಚರಿಸಿ ಮಹಿಳೆಯರಿಗೆ ಅತ್ಯುತ್ತಮವಾಗಿರ್ತಕ್ಕಂಥ ಶಿಕ್ಷಣ ನೀಡುವ ಕುರಿತು ಎಲ್ಲ ಕಡೆ ಮಹತ್ವದ ಭಾಷಣಗಳನ್ನು ಮಾಡ್ತಾರೆ. ಇವರ ಭಾಷಣ ಎಷ್ಟು ಸ್ಟ್ರಾಂಗ್ ಆಗಿರ್ತದೆ ಅಂತಂದ್ರೆ, ಕೇಳಿಸಿಕೊಂಡ ಪ್ರತಿಯೊಬ್ಬ ಮಹಿಳೆಯೂ ಕೂಡ ತನ್ನ ಮಕ್ಕಳಿಗೆ ಅತ್ಯುತ್ತಮ ಶಿಕ್ಷಣವನ್ನ ಕೊಡಲೇಬೇಕು ಅನ್ನುವಂಥ ತೀರ್ಮಾನಕ್ಕೆ ಬರಬೇಕು. ಆ ಲೆವೆಲ್ಗೆ ಅವರು ಮೋಟಿವೇಶನ್ ಮಾಡ್ತಾ ಇದ್ರು. 1883ರಲ್ಲಿ ವೈದ್ಯಕೀಯ ಅಧ್ಯಯನಕ್ಕಾಗಿ ಇವರು ಇಂಗ್ಲೆಂಡ್ಗೆ ತೆರಳ್ತಾರೆ. ಆ ಇಂಗ್ಲೆಂಡ್ಗೆ ತೆರೆದಾಗೆ ಅಲ್ಲಿನ ವಾಸ್ತವ್ಯದ ಸಮಯದಲ್ಲೇ ಇವರು ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರಗೊಳ್ತಾರೆ. ನೋಡಿ, ಅವ್ರ ಜೀವನದಲ್ಲಿ ಎಲ್ಲದೂ ಓಕೆ, ಆದ್ರೆ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರಗೊಂಡಿದ್ದನ್ನ ಭಾರತೀಯ ಸಮಾಜದ ಅವತ್ತಿನ ಜನಮಾನಸ ಅದನ್ನ ಒಪ್ಪೋದಿಲ್ಲ. ಇವತ್ತು ಅದ್ರ ಬಗ್ಗೆ ನಾವು ಚರ್ಚೆ ಮಾಡಬಾರ್ದು. ಅವತ್ತಿನ ಜನಮಾನಸದಲ್ಲಿ ಭಾರತದ ಸಾಂಪ್ರದಾಯಿಕ ಬದ್ಧಂತ ಈ ಸಂಸ್ಕೃತಿಯಲ್ಲಿ ಇವರ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರಗೊಂಡಿದ್ದನ್ನ ವಿರೋಧ ಮಾಡ್ತಾರೆ. ಯಾಕೆ ಅಂತಂದ್ರೆ ಭಾರತದಲ್ಲಿ ಬ್ರಹ್ಮ ಸಮಾಜದ ಕಲ್ಪನೆಯಲ್ಲಿದ್ದವರು, ಆನಂತರ ಆರ್ಯ ಮಹಿಳಾ ಸಮಾಜದ ಹೋರಾಟಗಾರರು, ಮಹಿಳೆಯರಿಗೆ ಶಿಕ್ಷಣ ಮತ್ತು ವೈದ್ಯಕೀಯ ನೆರವುಗಳನ್ನು ಕೊಡಬೇಕು ಅಂತ ಬಂದವರು, ಇವರು ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರಗೊಂಡದ್ದು ಅವ್ರ ವೈಯಕ್ತಿಕ ವಿಚಾರ. ಆದರೆ ಇಲ್ಲ ಅವ್ರು ಪ್ರಶ್ನೆ ಮಾಡಿದ್ದನ್ನ ವಿಚಾರವನ್ನ ಒಪ್ಲಿಲ್ಲ. ಹಾಗಾಗಿ ಮತ್ತೊಂದು ಕಡೆ ಹೇಳ್ತಾರೆ, ಮೊದಲ ಭಾರತೀಯ ಮಹಿಳಾ ವೈದ್ಯೆ ಆನಂದಿಬಾಯಿ ಜೋಶಿ ಅವರ ಒಂದು ಸಂಪರ್ಕಕ್ಕೆ ಬರ್ತಾರೆ. ಯಾವಾಗ ಆನಂದಿಬಾಯಿ ಜೋಶಿ ಅವರ ಪದವಿ ಸಮಾರಂಭಕ್ಕೆ ಪಾಲ್ಗೊಳ್ಳೋದಕ್ಕೆ ಇವರು ಅಮೆರಿಕಕ್ಕೆ ಪ್ರಯಾಣ ಬೆಳೆಸ್ತಾರೆ. ಆ ಪ್ರಯಾಣದ ನಡುವೆ ಇವರು ಅನೇಕ ಪುಸ್ತಕಗಳನ್ನ ಕೂಡ ಬರೆದಿದ್ದಾರೆ. ಇವತ್ತಿನಾಗೆ ಫ್ಲೈಟ್ ಹತ್ಕೊಂಡು ಹೋಗೋದೇನಲ್ಲ. ಸೊ ಇವರು ಹಡಗ್ನಲ್ಲಿ ಹೋಗ್ಬೇಕಾಗಿತ್ತು. ಬಹಳ ದಿನಗಳ ಕಾಲ ಈ ರೀತಿಯ ಪ್ರಯಾಣ ಮಾಡೋ ಸಂದರ್ಭದಲ್ಲೇ ಇವರು ಅಮೆರಿಕಾದಲ್ಲಿ ಆನಂದಿಬಾಯಿ ಜೋಶಿ ಅವ್ರನ್ನ ಒಂದು ಅವರ ಪದವಿಯನ್ನ ನೀಡುವಂತ ಸಮಾರಂಭಕ್ಕೆ ಇವರು ಭಾಗವಹಿಸಬೇಕಾಗಿ ಪ್ರಯಾಣ ಬೆಳೆಸುವಾಗ ಅನೇಕ ಪುಸ್ತಕಗಳನ್ನ ಬರೀತಾರೆ. ಪುಸ್ತಕಗಳನ್ನ ಬರೆದು ಒಂದು ದೊಡ್ಡ ಮಟ್ಟದ ಘನತೆಯನ್ನ ಗಳಿಸ್ಕೋತಾರೆ. 1889ರಲ್ಲಿ ಇವರು ಭಾರತಕ್ಕೆ ಹಿಂದಿರುಗ್ತಾರೆ. ಹಿಂದಿರುಗಿದಾಗ ಭಾರತದಲ್ಲಿ ಒಂದು ಶಾರದಾ ಸದನವನ್ನ ಪ್ರಾರಂಭಿಸ್ತಾರೆ. ನೋಡಿ, ಎಷ್ಟು ವಿಶೇಷವಾದಂತ ಪರಿವರ್ತನೆಗಳನ್ನ ಮಾಡ್ತಾರೆ ಅಂತಂದ್ರೆ, ಅವ್ರನ್ನ ಎಷ್ಟೇ ರೀತಿಯಲ್ಲಿ ಸಮಾಜ ವಿರೋಧ ಮಾಡಿದ್ರು ಕೂಡ ಭಾರತಕ್ಕೆ ಮತ್ತೆ ಮತ್ತೆ ಹೊಸ ಪ್ರಯತ್ನಗಳನ್ನು ಮಾಡೋದ್ರಲ್ಲಿ ಇವರು ಮುಂದಿದ್ದಾರೆ. ಹಂಗಾಗಿ ಶಾರದಾ ಸದನವನ್ನ ಇವರು ಪ್ರಾರಂಭ ಮಾಡ್ತಾರೆ. ಬಾಲ ವಿಧವೆಯರ ಶಿಕ್ಷಣಕ್ಕಾಗಿ ಇವರೊಂದು ಹೊಸ ಯೋಜನೆ ತರ್ತಾರೆ. ಅದನ್ನ ಮುಕ್ತಿ ಮಿಷನ್ ಅಂತ ಕೂಡ ಕರಿತೀವಿ. ಮುಕ್ತಿ ಮಿಷನ್ ಇದು ಆಲ್ರೆಡಿ ಎಕ್ಸಾಮ್ ಬಂದಿರೋದು. ಶಾರದಾ ಸದನ ಕೂಡ ಎಕ್ಸಾಮ್ ಬಂದಿದೆ, ನೆನ್ಪಿಟ್ಕೊಳ್ಳಿ. ಮುಕ್ತಿ ಮಿಷನ್ ಅನ್ನ ಸ್ಥಾಪನೆ ಮಾಡಿದವರು ಈ ಸಂಘಟನೆಗಳನ್ನ ಮತಾಂತರಕ್ಕೆ ಬಳಸಿಕೊಳ್ತಿದ್ದಾರೆ ಅಂತ ಬಹಳಷ್ಟು ಜನರು ಇವ್ರನ್ನ ವಿರೋಧ ಮಾಡ್ತಾರೆ. ಯಾಕಂದ್ರೆ ಬಾಲ ವಿಧವೆಯರಿಗೆ ಮುಕ್ತಿ ಮಿಷನ್ ಅಲ್ಲಿ ಇವರು ಶಿಕ್ಷಣಕ್ಕಿಂತ ಹೆಚ್ಚಾಗಿ, ಅವರ ಆರ್ಥಿಕ ಸಬಲತೆಗಿಂತ ಹೆಚ್ಚಾಗಿ ಇವರು ಕ್ರಿಶ್ಚಿಯನಿಟಿಯನ್ನ ಪ್ರಸಾರ ಮಾಡೋಕ್ ಬಳಸ್ಕೋತಾರೆ ಅನ್ನೋದು. ಯಾಕಂದ್ರೆ ಇವರು ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರಗೊಂಡಿದ್ರು ಅನ್ನೋ ಕಾರಣಕ್ಕಾಗಿ ಅವ್ರನ್ನ ಈ ರೀತಿ ನಡೆಸ್ಕೊಳ್ಳಾಗತ್ತೆ. ಆದ್ರೂ ಕೂಡ ಬ್ರಿಟಿಷ್ ಸರ್ಕಾರ 1919ರಲ್ಲಿ ಇವರಿಗೆ ಕೈಸರಿ ಹಿಂದ್ ಪದಕವನ್ನು ನೀಡಿ ಗೌರವ ಕೊಡುತ್ತೆ. ಏನೇ ಆದ್ರೂ ಭಾರತ ರಮಾಬಾಯಿ ಅವರ ತಮ್ಮ ಮಗಳ ಮರಣದ ನಂತರ 9 ತಿಂಗಳ ನಂತರ 5 ಏಪ್ರಿಲ್ 1922 ನಲ್ಲಿ ಇವರು ಮರಣ ಹೊಂದ್ತಾರೆ. ಅಕ್ಟೋಬರ್ 1989ರಲ್ಲಿ ಭಾರತ ಸ್ವತಂತ್ರಗೊಂಡ ನಂತರ 1989ನ ಕಾಲಕ್ಕೆ ಭಾರತ ಸರ್ಕಾರ ಈ ಒಂದು ರಮಾಬಾಯಿ ಅವರ ಗೌರವಾರ್ಥ, ಸ್ಮರಣಾರ್ಥ ಒಂದು ಅಂಚೆ ಚೀಟಿಯನ್ನ ಬಿಡುಗಡೆ ಮಾಡೋದ್ರ ಮುಖಾಂತರವಾಗಿ ಅವರಿಗೆ ದೇಶಾಭಿಮಾನದ ಗೌರವವನ್ನ ಸಲ್ಲಿಸಿದೆ. ನೋಡಿ, ಇಷ್ಟೊಂದು ಅದ್ಭುತವಾದ ವಿಚಾರಗಳನ್ನ ನಿಮ್ ಮುಂದೆ ತರಬೇಕು ಅನ್ನುವಂತ ಪ್ರಯತ್ನದಲ್ಲಿ ರಮೇಶ್ ಸರ್ ಯಾವಾಗ್ಲೂ ಈ ತರ ಪ್ರಯತ್ನ ಮಾಡ್ತಾ ಇರ್ತಾರೆ. ಹಾಗಾಗಿ ಈ ಒಂದು ಅದ್ಭುತವಾದ ವಿಡಿಯೋಕ್ಕೆ ಒಂದು ಶೇರು, ಲೈಕು, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೆ ಪರಿಚಯಿಸಿ. ಮುಂಬರ್ತಕ್ಕಂಥ ಪರೀಕ್ಷೆಗಳಲ್ಲಿ ಇದರ ಬಗ್ಗೆ ಒಂದು ಪ್ರಶ್ನೆ ಬಂದರೂ ಕೂಡ ನೀವು ಗೆಲ್ಬೇಕು. ಆ ಗೆಲ್ಲುವ ಒಂದು ಸಾಮರ್ಥ್ಯವನ್ನ ನಾವು ಕೊಡೋದಕ್ಕೆ ನಮ್ಮ ಸಹಾಯ ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅನೇಕ ಸ್ಪೆಷಲ್ ವಿಚಾರಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ವಿಡಿಯೋಕ್ಕೆ ಧನ್ಯವಾದಗಳು.